ನಮಸ್ಕಾರ ವೀಕ್ಷಕರೇ, golden Ratan vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾಡಿಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ ವೀಕ್ಷಕರೇ. ಈ ವಾಟ್ಸಪ್ ನಂಬರ್ಗೆ ಏನಿಲ್ಲ, ಜಸ್ಟ್ ನಿಮ್ಮ ಗಾಡಿ ಯಾವ ಇರುತ್ತೋ ಆ ಗಾಡಿ ಏಳರಿಂದ ಎಂಟು ಫೋಟೋ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ಕಲೆಕ್ಟ್ ಮಾಡಿ ನಿಮ್ಮದು ಗಾಡಿ ಸೇಲ್ ಮಾಡೋ ಪ್ರಯತ್ನ ಮಾಡ್ತೇವೆ ವೀಕ್ಷಕರೇ. ನಿಮ್ಮ ಗಾಡಿ ಅಷ್ಟೇ ಅಲ್ಲದೆ ನಿಮ್ಮ ಫ್ರೆಂಡ್ ಸರ್ಕಲ್ ಯಾರದೇ ಗಾಡಿ ಇದ್ದರೂ ಕೂಡ ಅವರಿಗೂ ಕೂಡ golden Ratan vehicle YouTube channel share ಮಾಡಬಹುದು. ಹಾಗೆ ನೀವು ಕೂಡ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ ಕೂಡ ಒತ್ತಿ. ಬೆಲ್ ಐಕನ್ ಒತ್ತಿರೋದ್ರಿಂದ ನಾವು ಯಾವುದೇ ಗಾಡಿ ವಿಡಿಯೋ ಬಿಟ್ಟರು ಫಸ್ಟ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಹಾಗೆ ನೀವು ಗಾಡಿ ತೊಗೊಳೋಕ್ಕಿಂತ ಮುಂಚಿತವಾಗಿ ಯಾರಿಗೂ ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡೋ ಅವಶ್ಯಕತೆ ಇರಲ್ಲ ವೀಕ್ಷಕರೇ. ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡಿದ್ದಲ್ಲಿ ಅದಕ್ಕೆ ನಾವು ಜವಾಬ್ದಾರಿ ಆಗಿರಲ್ಲ, ಸಂಪೂರ್ಣ ಅದಕ್ಕೆ ನೀವೇ ಜವಾಬ್ದಾರಿ ಆಗಿರ್ತೀರಾ ಅಂತ ಹೇಳುತ್ತಾ ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಏನೇನು ಡೀಟೇಲ್ಸ್ ಹೇಳಿದರೆ ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಹಲೋ.
ಸರ್ ನಮಸ್ತೆ.
ನಮಸ್ತೆ.
ಸರ್, ನಮಗೊಂದು ಮಾರುತಿ ಸುಜುಕಿ ಆಲ್ಟೋ ಕಾರ್ ಗಾಡಿ ಕಳಿಸ್ಕೊಟ್ಟಿದ್ರಿ, ರೆಡ್ ಕಲರು.
ಹೌದು.
ಮಾಡಲ್ ಏನೈತ್ರಿ ಸರ್?
ಅದು ಎರಡು ಸಾವಿರದ ಆರು.
ಎರಡು ಸಾವಿರದ ಆರು ಐತ್ರಾ?
ಹೌದು.
ಓಕೆ, ತಾವು ಓನರ್ ಎಷ್ಟಾಗಿದ್ದೀರಾ ಗಾಡಿಗೆ?
ಐದು ಓನರ್ ಆಗಿದೆ.
ಗಾಡಿ ತೊಗೊಳೋರು ಆರನೇ ಓನರು.
ಹೌದು.
ರನ್ನಿಂಗಲ್ಲಿ ಎಷ್ಟು ಆಗೈತ್ರಿ ಸರ್ ಕಿಲೋಮೀಟ್ರು?
ರನ್ನಿಂಗ್ ಅದು ಒಂದು ಹದಿಮೂರು ಏನೋ ಆಗಿದೆ, ಒಂದು ಹದಿಮೂರು.
ಒಂದು ಲಕ್ಷದ ಹದಿಮೂರು ಸಾವಿರ ಕಿಲೋಮೀಟ್ರ್ ರನ್ನಿಂಗ್ ಆಗೈತೆ ಅಂತ ಹೇಳ್ತಾ ಇದ್ದೀರಾ?
ಹೌದು ಹೌದು. ಹೌದು.
ಓಕೆ, ಇದೇನು ಜೆನ್ಯೂನ್ ರನ್ನಿಂಗ್, ಶೋರೂಮ್ ಕಡೆ ಇರಲಿಕ್ಕಿಲ್ಲ, ಹೌದಲ್ಲ ಸರ್?
ಶೋರೂಮ್ ರೆಕಾರ್ಡ್, ಗಾಡಿ ಒರಿಜಿನಾಲಿಟಿ ಇದೆ, ಯಾವುದು ರೀಪ್ಲೇಸ್ಮೆಂಟ್ ಯಾವುದಿಲ್ಲ, ಗ್ಲಾಸ್ ಎಲ್ಲ ಒರಿಜಿನಾಲಿಟಿ ಇದೆ.
ಓಕೆ.
ಹಾಂ.
ಟೈರ್ ಕಂಡೀಷನ್ ಯಾವ ಥರ ಇಟ್ಟಿದ್ದೀರಾ, ಫ್ರಂಟು ಬ್ಯಾಕ್ ಸೈಡು stepney tyre?
tyre ಒಂದು Forty percent ಇದೆ, ಫಿಫ್ಟಿ ಪರ್ಸೆಂಟ್ ಫೋರ್ಟಿ ಪರ್ಸೆಂಟ್ ಅಷ್ಟೇ.
ಓಕೆ.
ಹ್ಞೂ.
ಇಂಜನ್ ಕಂಡೀಷನ್ ಆಗಿರ್ಬೋದು, ಗಾಡಿ ಬಾಡಿ ಲೈನಪ್ಪು?
ಇಂಜಿನ್ ನೋಡಬೇಕೇನಿಲ್ಲ, ಒರಿಜಿನಾಲಿಟಿ ಇದೆ ಇಂಜಿನ್.
ಒರಿಜಿನಲ್ಟಿ ಐತ್ರಿ?
ಹಾಂ, ಒರಿಜಿನಾಲಿಟಿ ಐತೆ.
ಓಕೆ, ಅಂದರೆ ಇಂಜಿನ್ ಕೆಲಸ ಆಗೈತೆ ರೀ, ಏನು ಸಿವಿಲ್ ಇಂಜಿನ್ ಇರೋದು ನೋಡಿ?
ಇಲ್ಲ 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 ಇಲ್ಲ, ಸೀಲ್ಡ್ ಸೀಲ್ಡ್ ಇಂಜಿನ್.
ಓಕೆ. ಗಾಡಿ ಆಕ್ಸಿಡೆಂಟ್ ಆಗೋದು, ರೀಪೇಂಟು, ಡೆಂತು, ಕ್ರ್ಯಾಸಸ್ಸು, ಟಿಂಕ್ರಿಂಗ್ ಕೆಲಸ, ಸಣ್ಣ ಪುಟ್ಟ ಮನೆ ಕೆಲಸ, ಗಾಡಿ ಮೇಲೆ ಕೇಸಸ್ಸು, ಓರಿಜಿನಲ್ ಜಂಪು ಈ ಥರ ಏನಾದರೂ ಇತ್ಯಾದಿ ಪ್ರಾಬ್ಲಮ್ ಇದೆಯಾ?
ಈ ಇಲ್ಲ ಇಲ್ಲ, ಯಾವ ಥರ ಇಲ್ಲ.
ಪೂರ್ತಿ ಕ್ಲೀನ್ ಆ್ಯಂಡ್ ಕ್ಲಿಯರ್ ಐತ್ರಿ?
ಹಾಂ, ಕ್ಲಿಯರ್.
ಓಕೆ. ಏನು ಡಾಕ್ಯುಮೆಂಟ್ಸ್ ಎಲ್ಲ ನೋಡೋದಾದ್ರೆ ಎಫ್ ಸಿ ಇನ್ಸೂರೆನ್ಸು ಎಲ್ಲಿ ತನಕ ರನ್ನಿಂಗ್ ಇಟ್ಟಿದ್ದೀರಾ?
ಎಫ್ ಸಿ ಬರುವ ವರ್ಷ, ಎರಡು ಸಾವಿರದ ಆರಲ್ಲ ಅದು, ಇಪ್ಪತ್ತಾರಕ್ಕೆ ಬರುವ ವರ್ಷ.
ಹ್ಞೂ. ಓಕೆ.
ಇನ್ಸೂರೆನ್ಸ್ ಇನ್ನೊಂದು ಮೂರು ತಿಂಗಳಿದೆ.
ಮೂರು ತಿಂಗಳ ತನಕ ಇನ್ಸೂರೆನ್ಸ್ ಸಿಗ್ತೈತ್ರಿ?
ಇನ್ಸೂರೆನ್ಸ್ ಇದೆ.
ಓಕೆ ಸರ್, ಗಾಡಿ ಒಳಗೆ ಇಂಟೀರಿಯರ್ ಎಲ್ಲ ಏನೇನು ಐತ್ರಿ?
ಅದು ಎಲ್ ಸಿ ಡಿ ಇದೆ.
ಹಾಂ.
ಟಚ್ ಎಲ್ ಸಿ ಡಿ ಇದೆ, ಮತ್ತು ಸಿಸ್ಟಮ್ ಇದೆ.
ಓಕೆ.
ಹಾಗೆ.
ಸೀಟ್ ಕುಷನ್ಸ್ ಎಲ್ಲ ಕರೆಕ್ಟಾಗಿ ಇಟ್ಟಿದ್ದೀರಾ?
ಹಾಂ, ಕುಷನ್ ಮೊನ್ನೆ ಹೊಸತು ಹಾಕಿದ್ದು ಅದು, ಸೀಟ್ ಕವರೆಲ್ಲ.
ಹೌದಾ?
ಹಾಂ.
ಓಕೆ, ಏನು ಬರ್ತದೆ ಸರ್ ನಿಮ್ಮ ಕೈಯಾಗ ಮೈಲೇಜು?
ಅದೊಂದು ಹದಿನೆಂಟು ಇಪ್ಪತ್ತು ಮೈಲೇಜ್ ಬರುತ್ತೆ. ಆಲ್ಟೋ ಅಲ್ವಾ, L X I, A C, power steering, A C ಎಲ್ಲ ವರ್ಕಿಂಗ್ ಇದೆ.
Okay, L X variant.
ಹೌದು.
ಓಕೆ ಸರ್, ತಮ್ಮ ಕಡೆಯಿಂದ ಏನಾದರೂ ಎಕ್ಸ್ಟ್ರಾ ಫಿಟೆಡ್ ಮಾಡಿಸಿದ್ದೀರಾ?
ಹ್ಞೂ. ಎಕ್ಸ್ಟ್ರಾ ಫಿಟ್ಟಿಂಗ್ ಅದು ಎಲ್ ಸಿ ಡಿ ಬಾಕ್ಸ್ ಆ ಥರ ಎಲ್ಲ ಸಿಸ್ಟಮ್ ಎಲ್ಲ ಹಾಕಿದ್ದೇನೆ.
ಹ್ಞೂ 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 ಓಕೆ, ಈ ಥರ ಹಾಕ್ಸಿದ್ದೀರಾ?
ಹ್ಞೂ.
ಇನ್ನು ಡೈರೆಕ್ಟ್ ರೇಟ್ ಅಂತ ವಿಷಯ ಬಂದಾಗ ಸರ್, ಏನು ಕೋಟ್ ಮಾಡ್ತೀರಾ ಪ್ರೈಜು?
ಅದು ಫೈನಲ್ ಒಂದು ಹತ್ತು ಸರ್ ಅದು.
ಒಂದು ಲಕ್ಷದ ಹತ್ತು ಸಾವಿರ?
ಹೌದು.
ಓಕೆ, ಮಾಡಲ್ ಬಂದುಬಿಟ್ಟು ಎರಡು ಸಾವಿರದ ಆರು ಮಾಡಲು, ತಾವು ಐದು ಓನರು, ತೊಗೊಳೋರು ಆರನೇ ಓನರ್ ಆಗ್ತಾರೆ.
ಹೌದು, ಅದು L X I, A C ಮತ್ತು ಪವರ್ ಸ್ಟೇರಿಂಗ್.
ಹ್ಞೂ, ಓಕೆ, ಒಂದು ಲಕ್ಷದ ಹತ್ತು ಸಾವಿರ ಹೇಳ್ತಾ ಇದ್ರಲ್ಲ ರೇಟು, ಇದರಲ್ಲಿ ಏನು ಹೆಚ್ಚು ಕಡಿಮೆ ಆಗುತ್ತಾ?
ಹ್ಞೂ.
ಫೈನಲ್ ಟು ಫೈನಲ್ ಒಂದು ಲಕ್ಷಕ್ಕೆ ಕೊಡುವ ಬೈ, ಅದರಲ್ಲಿ ಮತ್ತೆ ಚರ್ಚೆ ಇಲ್ಲ, ಫೈನಲ್.
ಫೈನಲ್ ರೇಟೇ ರೌಂಡ್ ಫಿಗರ್ ಮಾಡ್ಕೊಂಬಿಟ್ಟು ಒಂದು ಲಕ್ಷ ಗಾಡಿ ಕೊಡ್ತೀರಾ?
ಹಾಂ, ಒಂದು ಲಕ್ಷಕ್ಕೆ ಕೊಡುವ, ಅದರಲ್ಲಿ ಚರ್ಚೆ ಮತ್ತೆ ಇಲ್ಲ. ಸಿ ಸಿ ತೆಗೆದು ಕೊಡ್ತೇನೆ ಅವರಿಗೆ.
ಓಕೆ ಸರ್. ಇವಾಗ ಗಾಡಿ ತೊಗೊಂಡವ್ರಿಗೆ ಏನೂ ಒಂದು ರೂಪಾಯಿ ಕೆಲಸ ಮಾಡೋಂಥ ಅವಶ್ಯಕತೆ ಇಲ್ಲಲ್ಲ ಸರ್?
ಒಂದು ರೂಪಾಯಿ ಕೆಲಸ ಇಲ್ಲ. ಟೈರ್ ಬೇಕಾದರೆ ಒಂದು ಎರಡು ಟೈರ್ ಅವರು ಹಾಕೊಂಡ್ರೆ ಆಯ್ತು ಅಷ್ಟೇ.
ಟೈರ್ ಕೊಯ್ಬೇಕು.
ಹಾಂ, ಟೈರ್ ಮಾತ್ರ ಒಂದು ಸ್ವಲ್ಪ ಒಂದು ಫಿಫ್ಟಿ ಪರ್ಸೆಂಟ್ ಫೋರ್ಟಿ ಪರ್ಸೆಂಟ್ ಇರೋದು.
ಹ್ಞೂ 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 ಓಕೆ, ಅದು ಬಿಟ್ಟರೆ ಗಾಡಿಯಲ್ಲಿ ಏನು ಮಾತಾಡೋಂಗಿಲ್ಲ?
ಹಾಗೆ. ಏನು ಏನಿಲ್ಲ ಏನಿಲ್ಲ.
ಓಕೆ ಸರ್, ಇವಾಗ ಒಂದು ಲಕ್ಷಕ್ಕೆ ಕೊಡ್ತೀರಾ ಗಾಡಿ ಇದು?
ಹ್ಞೂ ಹಾಂ, ಒಂದು ಲಕ್ಷಕ್ಕೆ ಕೊಡುವ, ಫೈನಲ್ ಟು ಫೈನಲ್.
ಗಾಡಿ ಅಂತೂ ಲೊಕೇಶನ್ನು?
ನಮ್ಮದು ಪುತ್ತೂರು.
ಪುತ್ತೂರು ಟೌನ್ ಸರ್, ಅಕ್ಕಪಕ್ಕ ಹಳ್ಳಿ ಐತ್ರಿ?
ಪುತ್ತೂರಿನ ಒಂದು ಹದಿನಾಲ್ಕು ಕಿಲೋಮೀಟ್ರ್ ಇದೆ, ಸವಣೂರು ಅಂತೇಳಿ.
ಓಕೆ, ತಮ್ಮ ಕಾಂಟ್ಯಾಕ್ಟ್ ನಂಬರ್ ಇದೆ ಐತ್ರಿ?
ಹಾಂ, ಇದೇ ನಂಬರ್, ಇದೇ ನಂಬರ್.
ಓಕೆ, ಅಪ್ಡೇಟ್ ಮಾಡಿರ್ತೀನಿ ನೋಡಿ, ನಮ್ಮ ಕಡೆಯಿಂದ ಬಂದವರಿಗೆ ಆದಷ್ಟು ನೋಡ್ಕೊಡೋ ಪ್ರಯತ್ನ ಮಾಡಿ ಸರ್.
ಸರಿ ಸರಿ ಓಕೆ. ಸರಿ, okay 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 welcome welcome.
Okay, thank you sir.